ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಈ ಲಾಗ್ ಯಾವ್ದಾಗಿರ್ತೈತೆ ಅಂದ್ರೆ, ನಾವು ಊರಿಗೆ ಹೋದ ಮರುದಿನದ ಲಾಗ್ ಆಗಿರ್ತೈತದ. ಅಂದ್ರೆ ಯಾವ್ದಂದ್ರೆ ನನ್ನ ಮಗಳದ್ದು ಜವಳದ ಕಂಪ್ಲೀಟ್ ಲಾಗ್ ಆಗಿರ್ತೈತಿ. ನೀವೇನಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡತ್ತಿದ್ದೀರಂದ್ರೆ ನಮ್ಮ ಚಾನಲ್ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿರಿ, ಮಾರ್ನಿಂಗ್ ಮಾರ್ನಿಂಗ್ ಅಂದ್ರೆ ಟೈಮ್ 8 ಗಂಟೆ ಎಲ್ಲ ಆಗೈತಿ. ಆದರೂ ನೋಡಿರಿ ಮಂಜ ಹೋಗೇ ಇಲ್ಲ, ಇನ್ನೂ ಹಂಗೆ ಐತಿ. ಹಂಗೆ ಹುಡುಗಿನ ಎತ್ಕೊಂಡು ಹೊರಗೆ ಬಂದಾಳ ನಮ್ಮ ಅಕ್ಕ. ಈಕಿನ ಹಂಗೆ ಒಂದು ರೌಂಡು ಹೋಗಿ ಬರ್ತೀನಿ ಕರ್ಕೊಂಡು ಅಂತೇಳಿ ಹೊರಗೆ ಹೋಗ್ಯಾಳ. ಆಮೇಲೆ ಹೋಗಿ ಇದನ್ನೊಂದು ವಿಡಿಯೋ ಮಾಡ್ಕೊಂಬಂದಾಳ ಆಕೆ. ಅಲ್ಲೇ ನೋಡ್ತಿರ್ಬೋದು ನೀವು, ಈ ನಮ್ಮನೆ ಕಾಣಿಸಾತೈತಿ ಮಂಜ. ಇನ್ನು ಮಾರ್ನಿಂಗ್ ಮಾರ್ನಿಂಗ್ ಅಂತೂ ಫುಲ್ ಮನೆ ಮುಂದೆ ಇರ್ತೈತಿ, ಏನೂ ಕಾಣೋದೇ ಇಲ್ಲ ಗಾಡಿಗಳು. ಇದು ನೋಡ್ರಿ ನಮ್ಮ ಮನೆ. ಆಮೇಲೆ ಇದನ್ನ ನೈಟ್ welcome baby girl ಅಂತ ಹಾಕ್ಯಾರ. ನಾನು ಮಾರ್ನಿಂಗ್ ಮಾರ್ನಿಂಗ್ ನೋಡೀನಿ, ಅದು ವಿಡಿಯೋದಾಗ ನೋಡೀನಿ. ವಿಡಿಯೋದಾಗ ನೋಡಿಬಿಟ್ಟು ಹೊರಗೆ ಬಂದು ನೋಡೇನಿ ರೀ. ಜಳಕ ಎಲ್ಲ ಮಾಡಿ ಅರ್ಬಿ ಹಾಕೊಂಡು ನಿಂತಿದ್ವಿ, ಯಾಕಂದ್ರೆ ಜವಳ ಇತ್ತಲ್ರಿ. ಹಾಗಾಗಿ ಊರಾಗಿರೋ ದೇವರಿಗೆಲ್ಲ ಅಭಿಷೇಕ ಕೊಟ್ಟು ಬರ್ಬೇಕಂತೇಳಿ ನಿಂತೀವಿ ನೋಡ್ರಿ. ಇವರೆಲ್ಲ ಹುಡುಗರಿಗೆ ಚಾತಿ ಹಾಕಿ ಹಾಯ್ ಮಾಡತ್ತಾರು. ಅದ್ರಾಗ ನೀರೊಂದು ಅವತ್ತ ಬಂದುಬಿಟ್ಟಾವ್ರಿ. ಅದು ಒಂದು ದಿನ ಬಿಟ್ಟು ಒಂದಿನ ಬರ್ತಾವ್ರಿ. ನೀರು ಸಾಲಂಗೆ ಇಲ್ರಿ ನಮ್ಗೆ. ಒಂದಿನ ಬಿಟ್ಟು ಒಂದಿನ ಬಂದರು ಒಂದೇ ತಾಸು ರೀ. 7 ಗಂಟೆಯಿಂದ 8 ಗಂಟೆ ಮಟ್ಟ ಅಷ್ಟೇ ನೀರು ಸಿಗ್ತಾವ್ರಿ ನಮಗೆ, ಜಾಸ್ತಿ ಬಿಡಂಗಿಲ್ಲ. ಹಂಗಾಗಿ ನೀರಿಗೆ ತುಂಬ್ಕೊಳಕ್ಕೆ ಓಡಾಡತ್ತಿದ್ರು. ಇವರೆಲ್ಲ ರೆಡಿಯಾಗಿ ಕುಂತಾರು. ನಾಷ್ಟ ಮಾಡಿದ್ವಿ. ಆಮೇಲೆ ಅನ್ನಾರ ಅವತ್ತು ಮಾರ್ನಿಂಗ ಬಂದ್ರಿ, ಯಾಕಂದ್ರೆ ಶುಕ್ರವಾರ ದಿನ ನಾನು ಬಂದಿದ್ರಿ ಗಂಡ ಮನೆಗೆ. ಆದ್ರೆ ನಮ್ಮ ವೈನಿಯವರು ಶುಕ್ರವಾರ ಬಿಟ್ಟು ಬರೋಂಗಿಲ್ಲಲ್ರಿ, ಹಂಗಾಗಿ ಶನಿವಾರ ಬಂದಾರ ನೋಡ್ರಿ. ಅವರು ಬಂದು ಒಳಗೆ ಕುಂತಾರು.
ಹಾಯ್ ನೋಡ್ರಿ, ಈಗೆಲ್ಲ ಎಷ್ಟ್ ಚಂದ ಆಗೈತ್ರಿ. ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಗಾಡಿಗೆ ಹೇಳಿದ್ರು ನೋಡ್ರಿ ನಮ್ಮ ಮನೆಯವರು. ಊರಾಗ ರೀ ದೇವಸ್ಥಾನ ಇರೋದು, ಬಟ್ ಸ್ವಲ್ಪ ದೂರ ಇರೋದ್ರಿಂದ ಗಾಡಿ ಹೇಳಿದ್ರು. ಆಮೇಲೆ ಒಂದು ಸ್ವಲ್ಪ ಜನ ಕಾರೊಳಗೆ ಹೊಂಟಾರ ನೋಡ್ರಿ. ಅಕ್ಕಾರೆಲ್ಲ ಕಾರೊಳಗೆ ಬಂದರು, ನಾವು ಗಾಡಿ ಒಳಗೆ ಹೋದ್ವಿ ನೋಡ್ರಿ. ಅದ್ರಾಗ ಟೈಮ್ ಒಂದಾಗಿತ್ತು, ಅರ್ಜೆಂಟ್ ಅರ್ಜೆಂಟ್ ಮಾಡಾತಿದ್ರು, ಯಾಕಂದ್ರೆ ಬಿಸ್ಲಾಗ ಆಗೋದಿಲ್ಲ ಅಂತೇಳಿ ಜಲ್ದಿ ಜಲ್ದಿ ಮಾಡಾತಿದ್ರು ನೋಡ್ರಿ.
ಸೋನಾ, ಅಮ್ಮ ಎಲ್ಲಿ ಕೂತೈತು?
ನೋಡ್ರಿ ಗುಡಿಗೆ ಹೊಂಟೇವ್ರಿ. ದೀನ ನಮಸ್ಕಾರ ಹಾಕಕ್ ಹೋಗ್ಯಾರ್ರಿ ಮುಂದ್ರಿ. ನಾವ್ ಹೋಗೋತನ ಹಾಕಂಗಿಲ್ರಿ ಅವ್ರ. ಈ ಕಡೆ ಎಲ್ಲಾ ನೋಡ್ರಿ ಹಂಚಿನ ಮನಿನೂ ರೀ.
ವಾಲ್ಮೀಕಿ ಅಜ್ಜ ಕೂತಾರ ನೋಡಿ ಇಲ್ಲಿ. ವಾಲ್ಮೀಕಿ ಅಜ್ಜ ಅಂಬೋ ಅದ ನೋಡಪ್ಪ ಇಲ್ಲಿ.
ಖುಷಿ ಅನಸ್ತೈತ್ರಿ ಹಂಚಿನ ಮನಿ ನೋಡಾಕ.
ಅಂಬೋ ಅದ ನೋಡಿ ಇಲ್ಲಿ.
ನಮ್ ಕಡೆ ಹಂಚಿನ ಮನಿನ ಇಲ್ರಿ.
ಅಂಬೋ
ನಮ್ ಬಾಗಲಕೋಟೆ ಡಿಸ್ಟಿಕ್ ಒಳಗನ ಹಂಚಿನ ಮನಿನ ನೋಡಿಲ್ ಬಿಡ್ರಿ ನಾವ್.
ಅಂಬೋ ನಿಂತ ನೋಡಿ ಇಲ್ಲಿ. ಇಲ್ಲಿ ಅಂಬೋ ನಿಂತ ನೋಡಿ ಇದ್ರ. ಇಲ್ಲಿ ಇಲ್ಲಿ ಮುಂದ್ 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 ಇಲ್ಲಿ ಇಲ್ಲಿ
ಈ ಕಡೆ ಎಲ್ಲಾ ಧಾರವಾಡ ಕಡೆ ಎಲ್ಲಾ ಹಂಚಿನ ಮನಿನ ಜೋರ್ ಅಂತ್ರಿ. ನೋಡ್ರಿ ಮಾವನು ಕುಂತಾನ್ರಿ, ಅಳ್ಳಿಕತ್ತಾನ್ರಿ.
ಅಂಬೋ ಐತ್ ನೋಡಿ ಇಲ್ಲಿ. ಅಂಬೋ ಕೂತತ್ ನೋಡಿ ಇಲ್ಲಿ. ಅಂಬೋ ಐತ್ ನೋಡಿ ಇಲ್ಲಿ. ಅಂಬೋ ಅಂಬೋ.
ನೀವ ನೋಡಿದ್ರಲ್ರಿ ನನ್ನ ಮಗಳು ಈಗೂ ಯಾರ ಕಡೆ ಅದಾಳ ಅಂತೇಳಿ ಅವ್ರ ಮಾಮನ ಬಿಟ್ಟು ಬರವಲ್ರಿ. ಹಾಗಾಗಿ ಅವರ ಕರ್ಕೊಂಬಂದಾರ ನೋಡ್ರಿ ಅವ್ರ ಅಕ್ಕ ಅವ್ರ ಮಾಮನ. ಆಮೇಲೆ ಹೆಂಗೆ ಸಂಭಾಳಿಸ್ತಾನ ಅನ್ನೋದು ನೋಡಿದ್ರಿ ಅಲ್ರಿ. ಹಾಗಾಗಿ ಮಕ್ಕಳು ಜಾಸ್ತಿ ಹಚ್ಕೋತಾರೆ ರೀ ಅವರಿಬ್ಬರನ್ನು. ನಾವು ಅವನ ಕಡೆ ಇದ್ರೆ ಟೆನ್ಷನ್ ಬಿಟ್ಟು ಇರ್ತೇವೆ ನೋಡ್ರಿ. ಯಾವ ದೇವಸ್ಥಾನಕ್ಕೆ ನಾವು ತೆಗ್ಸೀವಿ ಅಂದ್ರೆ ಬಸವಣ್ಣಗೆ ರೀ. ಇದೊಂದು ಸ್ಟೋರಿ ಹೆಂಗಂದ್ರೆ ರೀ, ನಾ ಇನ್ನೂ ಪ್ರೆಗ್ನೆಂಟು ಇದ್ದಿರ್ಕಿಲ್ಲ ರೀ. ಅದ್ವಿಕಂದು ಮನೆ ದೇವ್ರಿಗೆ ಆಗೈತೆ ರೀ ಹನುಮಪ್ಪಗೆ. ಆಮೇಲೆ ನಾ ಇನ್ನೂ ಪ್ರೆಗ್ನೆಂಟ್ ಇದ್ದಿರ್ಲಿಲ್ಲ ರೀ. ಇದು ನೆಕ್ಸ್ಟ್ ಏನ್ರ ಪಾಪು ಆಯ್ತಂದ್ರೆ ಬಸವಣ್ಣಗ ಅಂಥೇಳಿ ಅಡ್ವಾನ್ಸ್ ಬಸವಣ್ಣಗ ತೆಗ್ಸೋದು ಅಂತೇಳಿ ಹೇಳ್ಬಿಟ್ಟಿದ್ದೀವಿ ನೋಡ್ರಿ. ಹುಟ್ಟಿದ್ದು ಸೋಮವಾರ ರೀ ನನ್ನ ಮಗಳು. ನಾ ಹುಟ್ಟಿದ್ದು ಸೋಮವಾರ. ಒಂಥರ ಹೆಂಗಂದ್ರೆ ಅದ್ವಿಕ ಮತ್ತು ಅವ್ರ ಡಾಡ ಶನಿವಾರ ಹುಟ್ಟ್ಯಾರ ರೀ. ನಾನು ನನ್ನ ಮಗಳು ಸೇಮ್ ರೀ, ಸೋಮವಾರ.
ನೋಡ್ರಿ ಲಾಗರ್ದ ಇವತ್ತು ದಿನ ನಮಸ್ಕಾರ ತೆಗೆದದ.
ಯಾಕೆ ವಿಡಿಯೋ ಮಾಡ ತೆಗಿದದ ಅಲ್ಲ, ದಿನಸ್ಕರ ಹಾಕೋದದ ಅನ್ಬೇಕು.
ಸರಿ, ದಿನ ನಮಸ್ಕಾರ ಹಾಕೋದದ. ಅವ್ರ ಮಗಳದ ಜೋಳ ತೆಗಿಸ್ತಾರ ಇವತ್ತು. ಚಿಕನ್ ಮಟನ್ ಮಾಡಿಸ್ತಾರ ಅಂದ್ರೆ ಹೋಳಿಗೆ ಮಾಡ್ಸ್ಯಾರ್ರಿ. ಏನ್ ಅಳುದಿವ್ರ ಹೆಸರ್ಲಿ.
ಗಂಡ ಹೆಂಡತಿ ಇಬ್ಬರು ದೇವ್ರಿಗೆ ಬೇಡ್ಕೋಕತ್ತಾರ ನೋಡ್ರಿ. ಇವ ಅದಾನ ನೋಡ್ರಿ, ಇವನಿಗೆ ಇವತ್ತಿ ಅಂದ್ರೆ ಭಾಳ ಇಷ್ಟ ರೀ. ಒಂದೊಂದು ಉಂಡೆ ಕೊಟ್ಟರು ಹಂಗೆ ಫುಲ್ ತಿಂತಾನೆ ರೀ. ಹಾಗಾಗಿ ಇವತ್ತಿಗೆ ಹೋಗಿ ನಿಂತಾನು. ಆಮೇಲೆ ಸ್ವಾಮಿಗಳು ನೋಡ್ರಿ ಇಲ್ಲಿ ಮಂಡ್ಲ ಹಾಕ್ಸ್ಯಾರು. ಅದಕ್ಕೆ ರಂಗೋಲಿ ಅರ್ಧ ಹಾಕಿದ್ರಿ ಅವ್ರು. ಆಮೇಲೆ ನಮ್ಗೆ ಹಾಕಕ್ಕೆ ಹೇಳಿದ್ರಿ. ಹಂಗಾಗಿ ಚಿಕ್ಕಿಯವರು ನಾನು ಒಂದು ಸ್ವಲ್ಪ ಹಾಕಿದ್ವಿ. ಇಲ್ಲೆಲ್ಲ ಕೊಳ್ಳ ಹಾಕೊಳಕ ಮತ್ತು ಕಂಕಣ ಎಲ್ಲ ಕೈಯಾಗ ಕಟ್ಟಾಕ ಮಾಡಾತಿದ್ರು ನೋಡ್ರಿ. ಅವರೆಲ್ಲ ರೆಡಿ ಮಾಡಿಂದ ನಾವು ಜಳಕಕ್ಕೆ ಹೋದೆವು ನೋಡ್ರಿ. ನಾವಿಬ್ಬರ ದ ನಮಸ್ಕಾರ ಹಾಕ್ಬೇಕಂತ ಮಾಡಿದ್ದೀವಿ ರೀ. ಆದ್ರೆ ಎರಡು ಎಕ್ಸ್ಟ್ರಾ ಆ್ಯಡ್ ಆದವು ನೋಡ್ರಿ. ಏನಂದ್ರೆ ಅದ್ವಿಕ್ಕ ನಾನು ಹಾಕ್ತೀನಿ ಹಾಕ್ತೀನಿ ಅಂತಂದು ಚಾಲು ಮಾಡೋಣ ಮೂರು ಜನ ಹಾಕ್ಯವಲ್ರಿ. ಹಾಗಾಗಿ ಮತ್ತು ನಮ್ಮ ಚಿಕ್ಕಿಯವ್ರ ಮಗ ರೀ ಅವ ಇನ್ನೊಬ್ಬ, ಅವನಿಗೆ ನೀರು ಹಾಕಿದ್ವಿ. ನಾಲ್ಕು ಜನ ಸೇರಿ ದ ನಮಸ್ಕಾರ ಹಾಕಾತೀವಿ ನೋಡ್ರಿ. ನಮ್ಗೆ ಶಾಕ್ ಆಯ್ತು ನೋಡ್ರಿ ಅದ್ವಿಕ್ <laughs> ದ ನಮಸ್ಕಾರ ಹಾಕುದು ನೋಡಿ. ಯಾಕಂದ್ರೆ ಒಂದು ಸರಿನೂ ಹಾಕಿರ್ಕಿಲ್ಲ ಅವ, ನಾವು ಹಾಕಿದ್ದು ನೋಡಿನ ಅವ ಹಾಕಾಕತ್ತಾನು. ಅದ್ರಾಗ ಒಂದೆರಡು ರೌಂಡ್ ಕರೆಕ್ಟಾಗಿ ಹಾಕಿದೇನೆ ರೀ, 2-3 ರೌಂಡ್, 5 ರೌಂಡ್ ಹಾಕೀವ್ರಿ ನಾವು. 2 ರೌಂಡ್ ಅವನು ನಮ್ಮ ಜೊತೆ ನೀಟಾಗಿ ಹಾಕಿದೇನೆ ರೀ, ಕರೆಕ್ಟಾಗಿ ಮಲ್ಕೊಂಡು ಹಾಕಿದೇನೆ ರೀ. ಅವನಿಗೆ ನೆಕ್ಸ್ಟ್ ಏನು ಸಡನ್ನಾಗಿ ಆಟ ಅನ್ಸ್ಬಿಡ್ತಂದ್ರೆ ರೀ, ನೀರಿದ್ದಲ್ಲೆಲ್ಲ ತಲೆ ಇಟ್ಟು ಮಕ್ಕೊಂಬಿಡಾಕತ್ತೇನೆ ರೀ.
ಚಿಟ್ಟಿ ಚಿಟ್ಟಿ, ಹಾಯ್ ಹಾಯ್ ಮಾಡ ಮಾಡ, ಹಾಯ್ ಬಾಯ್ ಬಾಯ್. ಏ ಬೋನ್.
ನೋಡಿದ್ರಲ್ರಿ ಅದ್ವಿಕ ಹಿಂಗೆ ಆಟ ಆಡಾಕತ್ ಬಿಟ್ಟ. ಆಮೇಲೆ 2 ರೌಂಡ್ ಕರೆಕ್ಟ್ ಹಾಕಿಂದ 5 ರೌಂಡ್ ಹಾಕಿ ಮುಗಿಸಿ ಬಂದೆ ನೋಡ್ರಿ.
ಅರುತಿ ಬೆಳಗುವೆನೋ ಹರನಿಗೊಂದರುತಿ ಬೆಳಗುವೆನೋ.
ಆಮೇಲೆ ಮಂಡಲ ಎಲ್ಲ ಹಾಕಿದ್ರು. ಮಂಡಲದಾಗ ಬೆಂಕಿ ಎಲ್ಲ ಹಚ್ಚಿ ಏನೇನೋ ಮಾಡಿದ್ರು. ಒಟ್ಟು ಚರಿಗೆ ಐತಿ ತುಂಬಿ, ಟೂಡಿ ಐತಿ ತುಂಬಿದ್ರು. ತೆಂಗಿನಕಾಯಿ ಮ್ಯಾಗ ಕರ್ಪೂರ ಎಲ್ಲ ಹಾಕಿ ಬೆಳಗ್ಸಿದ್ರು ನೋಡ್ರಿ. ನಾನು ಇದ ಫಸ್ಟ್ ಟೈಮ್ ನೋಡ್ರಿ ಜವಳ ತೆಗ್ಸುವಾಗ ಹಿಂಗೆಲ್ಲ ಮಾಡಿದ್ದೆ. ಅದ್ವಿಕನ್ ಜವಳ ತೆಗ್ಸುವಾಗ ಹಿಂಗೇನೋ ಮಾಡಿದ್ದಿಲ್ರಿ, ಈ ಸರಿ ಹಂಗೆ ಮಾಡಿದ್ರಿ. ಆಮೇಲೆ ಐದು ಸುತ್ತ ರೌಂಡ್ ಹೊಡ್ಸಿದ್ರು ನೋಡ್ರಿ ನಮಗೆ. ನಾವೆಲ್ಲ ಜಳಕ ಮಾಡ್ಕೊಂಡು ರೆಡಿಯಾಗಿ ಬಂದೀವಿ ನೋಡ್ರಿ. ಹೊಸ ಅರ್ಬಿ ಹಾಕ್ಕೊಂಡು ತವ್ರ ಮನೆಯವ್ರು ತಂದು ಕೊಟ್ಟಿದ್ದ ಅರ್ಬಿನ ಹಾಕೊಂಬಂದೀವಿ ನೋಡ್ರಿ. ಆಕಿಗೂ ಹುಡುಗಿಗೂ ಅವ್ರ ಮಾಮ ತಂದಿದ್ದ ಅರ್ಬಿ. ನನ್ನ ಕಂಕಣ ಮತ್ತು ನನ್ನ ಗಂಡ ಕಂಕಣ ಕಟ್ಟಿದ್ರಿ. ಆಮೇಲೆ ಹುಡುಗಿಗೆ ಕೈಯಾಗ ಕಂಕಣ ಕಟ್ಟಿ ಹಣೆ ಮ್ಯಾಗ ಇವತ್ತಿನ ಕುಂಕುಮ ಹಚ್ಚಾತಾರ ನೋಡ್ರಿ ಸ್ವಾಮಿಗಳು. ಈಕೆಂತೂ ಫುಲ್ ಆ್ಯಕ್ಟಿವ್ ಆಗಿದ್ದಳ್ರಿ. ಅದ್ವಿಕಂತೂ ಫುಲ್ ಅಳೋದ ಅಳೋದ ಮಾಡಿಬಿಟ್ಟಿದ್ದನ್ರಿ. ಈಕೆಂತೂ ಫುಲ್ ಆ್ಯಕ್ಟಿವ್ ಇದ್ಲು ನೋಡ್ರಿ. ನೋಡ್ಬೋದು ನೀವು, ವಿಡಿಯೋ ನೋಡಿದ್ರೆ ಗೊತ್ತಾಕೈತಿ. ಫಸ್ಟ್ ಎಲೆಲಿ ಎಲೆಗತ್ರಿ ಮುಟ್ಸಿದ್ರು ನೋಡ್ರಿ. ಮುಟ್ಟಿಸಿ ಐದು ಎಳೆ, ಐದು ಎಳೆಕಿನ್ನ ಜಾಸ್ತಿನ ಕಿತ್ತಿದ್ರು ನೋಡ್ರಿ ಅವರು. ಅವ್ರ ಟೆಕ್ನಿಕ್ ಮೇಲೆ ಹೆಂಗೋ ಕಿತ್ತಿದ್ರಿ. ಒಂದೀಟ್ ಸೌಂಡ್ ಮಾಡಲಿಲ್ಲ ರೀ. ನನ್ನ ಮಗಳು ಸುಮ್ಮನೆ ಕುಂತಾಳೆ ನೋಡ್ರಿ. ಅಳ್ತಾಳೆ ಅನ್ಕೊಂಡಿದ್ದೆ ನಾನು, ಶಾಕ್ ಆದೆ. ಆಕೆ ಅಳಲೇ ಇಲ್ಲ. ಬೆಳಗಿದ್ರಿ ಆರತಿ ಎಲ್ಲ ಬೆಳಗಿ ಇದು ನಮ್ಮಿಬ್ಬರನ್ನ ಕುಂದ್ರಸಾಕ ಅದನ್ನ ಇದು ಹಾಕಿದ್ರು ನೋಡ್ರಿ. ಮಂಡ್ಲ ಹಾಕಿ ಅವ್ರ ಮಾವ ಸೋದರ ಮಾವನ ಕಡೆ ಕಟ್ ಮಾಡ್ಬೇಕಂತೇಳಿ ಅವ್ನು ಕರೆದ್ರಿ. ಕರೆದಿಂದ ಅವನ ಕಡೆನೂ ಫಸ್ಟ್ ಎಲಿಗತ್ರಿ ಮುಟ್ಟಿಸಿ ಮುಟ್ಸಾತಿದ್ರಿ. ಆಕೆಗೆ ನಿದ್ದೆ ಬಂದು ಅಳಾಕತ್ಬಿಟ್ಟಿದ್ಲು ನೋಡ್ರಿ ಫುಲ್. ಅದ್ರಾಗ ಅವ್ರ ಮಾವನ ಕಡೆ ಹೊಕ್ಕಿನ ಹೊಕ್ಕಿನ ಅಂತ ಅಳಾತಿದ್ಲು. ಮತ್ತು ಬಡ ಬಡ ಅವ್ರ ಮಾಮನ ಎರಡೆರಡು ಎಳೆ ಕಿತ್ಕೊಟ್ರು ನೋಡ್ರಿ. ಅಂದ್ರೆ ಸ್ವಾಮಿಗಳು ಜಾಸ್ತಿ ಜಾಸ್ತಿ ಹಿಡಿದು ಕೊಡಾತಿದ್ರಿ. ಬ್ಯಾಡ್ರಿ ಅಳ್ತಾವ ಹುಡುಗರು ಅಂತೇಳಿ ಅವ ಎರಡೆರಡು ಕಿತ್ಕೊಂಡ ನೋಡ್ರಿ. ಅಳಾತಿದ್ಲಲ್ರಿ ಮೊದ್ಲಾಕಿ, ಹಂಗಾಗಿ ಇನ್ನೂ ಅಳ್ಸೋದು ಬೇಡ ಅಂತೇಳಿ ಸ್ವಲ್ಪ ಸ್ವಲ್ಪ ಕಿತ್ಕೋಗತ್ತಿದ್ದನ್ ರೀ. ಅದ್ರಾಗ ಈಕಿ ಫುಲ್ ಅಳಾಕತ್ಬಿಟ್ಟಾಳ್ರಿ. ಅವ್ನು ಹೊತ್ಕೊಲಾರ ಸಂಕಟ ಒಂದ್ರಿ. ಆಮೇಲೆ ಬಿಸಿಲು ಒಂದು ಜಾಸ್ತಿ ರೀ, ಹಂಗಾಗಿ ಫುಲ್ ಅಳಾತಿದ್ಲು ನೋಡ್ರಿ. ಎಷ್ಟು ಜನ ಆಟ ಆಡ್ಸಿದ್ರು ಅಳಾಕತ್ಬಿಟ್ಟಾಳ ಆಕಿ ಫುಲ್ಲ. ಹಾಗಾಗಿ ಹೆಂಗೋ ಹೆಂಗೋ ಮಾಡಿ ಕಿತ್ತಿದ್ದು ನೋಡ್ರಿ. ಕಿತ್ತಿ ಆರತಿ ಎಲ್ಲ ಮಾಡಿ ಫಸ್ಟ್ ಅವನ ಕಡೆ ಹೋಗ್ಬೇಕಾಗಿತ್ತು ರೀ. ಆಕಿ ಹೋದ್ಲು ನೋಡ್ರಿ ಅವನ ಕಡೆ. ಹೋಗಿಂದ ಹಿಂಗೆ ಪಟ್ ಅಂತನ ಗಪ್ಪ ಆಗ್ಬಿಡ್ತಾಳೆ ನೋಡ್ರಿ ಅವನ ಕಡೆ. ಎಲ್ಲ ಆಗಿಂದ ಅಯರ್ ಎಲ್ಲ ಮಾಡಿದ್ರು ನೋಡ್ರಿ. ಅಯರ್ ಎಲ್ಲ ಕೊಟ್ಟು ಆರತಿ ಎತ್ತಿ ಬೆಳಗಿದ್ರಿ.
ಓಯ್, ಕೈ ಬಿಡು ಒಂದ. ಹೂವ ಹೂವ ಕಿತ್ತಾತತಿ. ಏನ್ ಹೇಳಕ್ ಇಷ್ಟಪಡ್ತಿ?
ಆಮೇಲೆ ಹೇಳ್ತೀನಿ, ಆಮೇಲೆ ಹೇಳ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿ.
ಆಮೇಲೆ ಹೇಳ್ತಾಳತ್ರಿ ಈಕಿ.
ಅವ್ರ ಮಾಮ ನೋಡ್ರಿ ಇಲ್ಲೇ ಗಂಟೆ ಹೊಡ್ಸಾತನ ಆಕಿ ಕೈಲೇ. ನಮ್ದೆಲ್ಲ ಆರತಿ ಐತಿ ಆಗಿಂದ ನಮ್ಮಿಬ್ಬರನ್ನ ಎಬ್ಬಿಸಿ ಅವ್ರ ಮಾಮನ ಕುಂದ್ಸಿದ್ರು ನೋಡ್ರಿ. ಕುಂದ್ರಿಸಿ ಅವನಿಗೆ ಉಡಿ ತುಂಬಿ ಆರತಿ ಮಾಡಿ ಆಯರೆ ಕೊಟ್ರು ನೋಡ್ರಿ. ಮನೆಯೊಳಗೆ ಊಟ ಮಾಡಿದ್ದೀವಿ ರೀ, ಅಲ್ಲೇ ಕರ್ಕೊಂಡೋಗಿ ಊಟ ಮಾಡಿಸಿದ್ವಿ. ಇಷ್ಟಿತ್ತು ನೋಡ್ರಿ ಲಾಗ್. ಲಾಗ್ ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಆಮೇಲೆ ನಮ್ಮ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ ಅಂತ ಹೇಳ್ಕೊತ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ.